Question is, ನೀವು ಯಾಕೆ ನಿಮ್ಮ ಹಸ್ಬೆಂಡ್ನ ತೋರಿಸ್ತಿಲ್ಲ? Everyone, welcome back to my channel Jahnvi's diary. So ತುಂಬ ದಿನಗಳಾದಮೇಲೆ ಲಾಂಗ್ ಫಾರ್ಮೆಟ್ ವೀಡಿಯೋನ ಮಾಡ್ತಿದ್ದೀನಲ್ವ, it is because of my college schedule. Semester end ಬರ್ತಿದೆ ಅಲ್ವಾ, ಸೊ ಡಾಕ್ಯುಮೆಂಟೇಷನ್ ತುಂಬಾ ಇತ್ತು ಕಾಲೇಜಲ್ಲಿ. ಸೊ ಆ ಬ್ಯುಸಿಯಲ್ಲಿ ಆಗಿಬಿಟ್ಟೆ ಆ್ಯಂಡ್ ನನಗೆ ಟೈಮ್ ಇರ್ತಿರ್ಲಿಲ್ಲ, ಆ್ಯಂಡ್ ಎಡಿಟಿಂಗ್ ಟೈಮ್ ಇರ್ತಿರ್ಲಿಲ್ಲ, ಶೂಟಿಂಗ್ ಟೈಮ್ ಸಹ ಇರ್ತಿರ್ಲಿಲ್ಲ. ಸೊ ಫೈನಲಿ ಇವತ್ತು ಈ ಸೆಷನ್ನ ಮಾಡಬೇಕು ಅಂತ ಅಂದ್ಕೊಂಡೆ. ಈ ವ್ಲಾಗಲ್ಲಿ it is all about your questions. ನನಗಿಷ್ಟು ದಿನ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಿಂದ ತುಂಬಾ ಕ್ವಶನ್ಸ್ ಬಂದಿದೆ. ಆ್ಯಂಡ್ the first question is, ನೀವು ಯಾಕೆ ನಿಮ್ಮ ಹಸ್ಬೆಂಡ್ನ ತೋರಿಸ್ತಿಲ್ಲ? ಆ್ಯಂಡ್ the second question, ನೀವೆಲ್ಲಿ ವರ್ಕ್ ಮಾಡ್ತಿದ್ದೀರಾ? ಥರ್ಡ್ ಕ್ವೆಶನ್, ನೀವು ಪಿ ಯುಗೆ ತೊಗೊಳ್ತೀರಾ, ಇಲ್ಲ ಸ್ಕೂಲ್ ಟೀಚರಾ, ಇಲ್ಲ ಕಾಲೇಜಾ, what is your proper profession ಅಂತ ಕೇಳ್ತಿದ್ರಿ. ಆ್ಯಂಡ್ ಸೊ ಈ ಥರ ತುಂಬಾ ಕ್ವಶನ್ಸ್ನ ಕೇಳಿದ್ರಿ. ಸೊ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ಒಂದು ವ್ಲಾಗ್ನ ಮಾಡೋಣ ಅಂದ್ಕೊಂಡು ಇವತ್ತಿನ ದಿನಾನ ಶಾ ಸ್ಟಾರ್ಟ್ ಮಾಡ್ತಿದ್ದೀನಿ. ಸೊ ಈ ವ್ಲಾಗಲ್ಲಿ ನನ್ನ ಡೈಲಿ ರೊಟೀನ್ನ ಸಹ ತೋರಿಸ್ತೀನಿ, ಡೇ ಇನ್ my life ಥರನೂ ತೋರಿಸಿ ಅದರಲ್ಲಿ ನಿಮ್ಮ ಕ್ವಶನ್ಸ್ಗೆ ಎಲ್ಲ ಆನ್ಸರ್ಸ್ನ ನಾನು ಮಾಡ್ತಿದ್ದೀನಿ. ಆ್ಯಂಡ್ ನನ್ನ ಸ್ಟೂಡೆಂಟ್ಸ್ ಮೇನ್ಲಿ ನನ್ನ ಸ್ಟೂಡೆಂಟ್ಸ್ ಎಲ್ಲಾದರೂ ಸಿಕ್ಕಿದಾಗನೂ ಡೈರೆಕ್ಟಾಗೆ ಕೇಳ್ತಾರೆ, ನೀವು ಯಾಕೆ ಸರ್ ನಾವು ವ್ಲಾಗಲ್ಲಿ ತೋರಿಸ್ತಿಲ್ಲ, ಯಾಕೆ, what is the reason for it ಅಂತ ಅಂದ್ಬಿಟ್ಟು ಅದನ್ನು ಇದರಲ್ಲಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. So let's get in the vlog.
And ಇವತ್ತು ಟಿಫನ್ಗೆ ಅಂತ ಇಡ್ಲಿ ಮತ್ತು ಚಟ್ನಿನ ಮಾಡಿದ್ದೆ. ಸೊ ಅದನ್ನು ತಿಂದು ಬೇಗ ಬೇಗ ಕಾಲೇಜ್ಗೆ ಹೊರಡಬೇಕಿತ್ತು ಅಂತ ಹೊರಟೆ. ಸೊ ಬೆಳಗ್ಗೆ ಈಸಿಯಾಗಿ ಆಗೋ ಡಿನ್ನರ್ ಅಂದರೆ ಅದು ಇಡ್ಲಿ ಇಲ್ಲ ದೋಸೆ ಅಲ್ವಾ. ಬಟ್ ದೋಸೆ ಟೈಮ್ ಇರಲ್ಲ ಮಾಡ್ಕೊಂಡು ಕುತ್ಕೊಳ್ಳೋ ಅಷ್ಟು, ಅದಕ್ಕೆ ಇಡ್ಲಿನ ಮಾಡಿಬಿಟ್ಟಿದ್ದೆ. ಸೊ ತುಂಬಾ ಸಾಫ್ಟ್ ಆ್ಯಂಡ್ ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ಸೊ ಮುಗಿಸ್ಕೊಂಡು ಕಾಲೇಜ್ ಕಡೆಗೆ ಹೊರಟೆ. ಸೊ ವ್ಲಾಗ್ನ ಮಾಡ್ತಾ ಮಾಡ್ತಾನೆ ನಿಮ್ಮೆಲ್ಲ ಕ್ವಶನ್ಸ್ಗೂ ಆನ್ಸರ್ ಮಾಡ್ತೀನಿ. ಸೊ ಫಸ್ಟ್ ಕ್ವಶನ್ ಬಂದು, ನೀವೆಲ್ಲಿ ವರ್ಕ್ ಮಾಡ್ತಿದ್ದೀರಾ and what is your designation ಅಂತ. ಸೊ ನಾನು ವರ್ಕ್ ಮಾಡ್ತಿರೋದು ಸಿದ್ಧಗಂಗಾ ಇನ್ಸ್ಟಿಟ್ಯೂಷನ್ಸಲ್ಲಿ ಆ್ಯಂಡ್ ಫಾರ್ ಡಿಗ್ರಿ. ಸೊ ನಾನು ಸ್ಕೂಲ್ ಟೀಚರ್ ಅಲ್ಲ, ಇಲ್ಲ ಅಂದರೆ ಲೆಕ್ಚರರ್ ಅಲ್ಲ. ಆ್ಯಂಡ್ ಪ್ರೆಸೆಂಟ್ಲಿ ನಾನು ಹ್ಯಾಂಡಲ್ ಮಾಡ್ತಿರೋದು B S C, B com, B C A, ಎಲ್ಲ ಡಿಗ್ರಿ ಕೋರ್ಸಸ್ಗೆ.
Almost
ಆ್ಯಂಡ್ ನಾನು ತಗೊಳ್ತಿರೋ ಸಬ್ಜೆಕ್ಟ್ ಬಂದು ಇಂಗ್ಲೀಷ್. ಸೊ ಯಾ ಡಿಪಾರ್ಟ್ಮೆಂಟ್ಗೆ ಹೋಗಿ ನೋಡೋ ಅಷ್ಟೊತ್ತಿಗೆ ಕಾವ್ಯನೂ ಹುಷಾರಿಲ್ದಿರ ಇದ್ದರು. ಸೊ ಟೇಬಲ್ ಮೇಲೆ ಎರಡು ಚೆನ್ನಾಗಿರೋ ಸ್ಯಾರೀಸ್ ಇತ್ತು, ನಮ್ಮ ಎಚ್ ಒ ಡಿ ಮ್ಯಾಮ್ ಇಟ್ಬಿಟ್ಟು ಹೋಗಿದ್ರು ನಮಗಂತ.
ನೋಡಿ, ಎಚ್ ಒ ಡಿ ಮ್ಯಾಮ್ ಎರಡು ಸೀರೆ ತಂದಿದ್ದಾರೆ ನಮಗೆ ಗಿಫ್ಟ್ ಅಂತೆ. ಸೆಲೆಕ್ಟ್ ಮಾಡ್ಕೋ ಕಾವ್ಯ ಒಂದು. ಪಾಪ ಎಷ್ಟು ಪ್ರೀತಿಯಿಂದ ತಂದುಕೊಟ್ಟಿದ್ದಾರೆ. ಆ್ಯಂಡ್ ನೋಡಿ, ಮೆಹಂದಿ ಹಾಕಿದ್ದೀನಿ, ಆಷಾಢ ಅಲ್ವಾ, ಹೆಂಗಿದೆ? ಹಾಂ, ಆಷಾಢಕ್ಕೆ ಮೆಹಂದಿ ಹಾಕೋತಾರೆ. ನೀನಲ್ಲ ಮದುವೆ ಆಗಿರೋರು, ಇನ್ನೂ ಮದುವೆ ಆಗಿಲ್ಲ ಅಲ್ವಾ? ಯಾಕೆ ಚೆನ್ನಾಗಿದೆ.
ಆ್ಯಂಡ್ ನಮ್ಮ ಡಿಪಾರ್ಟ್ಮೆಂಟ್ ಅಂತೂ ಒಂಥರ ಫ್ಯಾಮಿಲಿ ಥರ, ನಾವೆಲ್ಲದನ್ನು ಶೇರ್ ಮಾಡ್ಕೊಂಡು ಕೂತಿರ್ತೀವಿ ಡಿಪಾರ್ಟ್ಮೆಂಟಲ್ಲಿ. ಆ್ಯಂಡ್ ಯಾವಾಗಲೂ ಒಂದ್ಸಲಿ ನಂಗೆ ಕಾಟನ್ ಸ್ಯಾರೀಸ್ ಅಂದರೆ ತುಂಬ ಇಷ್ಟ ಅಂತ ಹೇಳಿದ್ದಕ್ಕೆ ಸರ್ಪ್ರೈಸಾಗಿ ಸ್ಯಾರೀಸ್ನ ತಂದಿಟ್ಟಿದ್ರು ನಮ್ಮ ಎಚ್ ಒ ಡಿ ಮ್ಯಾಮ್. ತುಂಬಾ ಖುಷಿ ಆಯಿತು. ಆ್ಯಂಡ್ ಯಾ ಯಾವ್ದು ಸೆಲೆಕ್ಟ್ ಮಾಡಿರ್ತೀನಿ ಅಂತ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ.
Ma'am, thank you so much for the sarees. It's really pretty. Thank you so much. ಹಾಂ, ನಿಜ ಚೆನ್ನಾಗಿದೆ ಮ್ಯಾಮ್. ಬೆಳಗ್ಗೆನೆ ಹೇಳ್ಬಿಟ್ಟು ಹೋದ್ರು.
ಆ್ಯಂಡ್ ಬಿ ಎ ಸ್ಟೂಡೆಂಟ್ಸ್ಗೆ ಸೆಂಡ್ ಆಫ್ ಇತ್ತು ಅಂತ ಅಂದ್ಬಿಟ್ಟು ಇನ್ವೈಟ್ ಮಾಡಿದರು. ಸೊ ಅದಕ್ಕೆ ಹೋಗಿ ಫಂಕ್ಷನ್ನ ಮುಗಿಸ್ಕೊಂಡು ಈಚೆಗೆ ಬರೋ ಅಷ್ಟೊತ್ತಿಗೆ ನಮ್ಮ ಕನ್ನಡ ಮ್ಯಾಮ್ ಸಹ ಇದ್ದರು. And she so sweet, she smile so pretty ಅಲ್ವಾ. ಟೀ ಮಾ ಕುಡಿಯೋಕ್ಕಂತ ಹೋದ್ವಿ. ಸೊ ಎಲ್ಲ ಕುತ್ಕೊಂಡು ಸ್ವಲ್ಪ ಚಿಟ್ ಚಾಟ್ ಮಾಡ್ಕೊಂಡು, ಈ ಕಾಲೇಜಲ್ಲಿ ಬಂದಾಗಿಂದ ದಿನಕ್ಕೆ ಒಂದ್ಸಲ ಆದರೂ ಟೀ ಕುಡಿಯೋಕೆ ಹೋಗ್ತೀನಿ, ಅಷ್ಟು ಸ್ಟ್ರೆಸ್ ಆಗಿರುತ್ತೆ. ಆ್ಯಂಡ್ ಯಾ ಮತ್ತೆ ಅಲ್ಲಿಂದ ನಾನು ಕಾವ್ಯ ಮುಗಿಸ್ಕೊಂಡು ಮಿಸ್ಟರ್ ಆ್ಯಂಡ್ ಮಿಸಸ್ ಕಾರ್ನ್ಗೆ ಹೋಗಿದ್ವಿ. ಇಲ್ಲಿ ಎಲ್ಲ ಥರ ಕಾರ್ನ್ ಐಟಮ್ ಸಿಗುತ್ತೆ ಆ್ಯಂಡ್ ತುಂಬ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ವೆದರು ಅಷ್ಟೇ ತುಂಬ ಕೋಸಿಯಾಗಿತ್ತಲ್ವ, so it is a must ಅಂತಲೇ ಹೇಳ್ಬೋದು, ಅದಕ್ಕೆ ಹೋಗಿದ್ವಿ. ಸೊ ಅದನ್ನು ಮುಗಿಸ್ಕೊಂಡು ಮನೆಗೆ ಬಂದು ಸ್ವಲ್ಪ ರೆಸ್ಟ್ ತೊಗೊಂಡಿದ ತಕ್ಷಣ ಮತ್ತೆ ಲೆನ್ಸ್ ಕಾರ್ಡ್ಗೆ ಹೋಗಬೇಕು ಅಂತ ಹಸ್ಬೆಂಡ್ ಕರೆದ್ರು ಅಂತ ಮತ್ತೆ ಹೋದೆ. ನೀವು ಕೇಳ್ತಿದ್ದಿದ್ದು ಸೆಕೆಂಡ್ ಕ್ವೆಶನ್ ಬಂದು ನೀವು ಯಾಕೆ ನಿಮ್ಮ ಹಸ್ಬೆಂಡ್ನ ತೋರಿಸ್ತಿಲ್ಲ ಅಂತ ಅಂದ್ಬಿಟ್ಟು. ಇದು ಆ್ಯಕ್ಚುಲಿ ಟೂ ರೀಸನ್ಸ್ ಇದೆ. ಒಂದು ಬಂದು ನಜರ್ ಆ್ಯಂಡ್ ಈವಿಲ್ I ಅಂತಲೂ ಕರೀತಾರೆ, ಸೊ ದೃಷ್ಟಿ. ಸೊ ಆಲ್ರೆಡಿ ಒಂದ್ಸಲಿ ಸಫರ್ ಆಗಿದ್ದೀನಿ, ಮತ್ತು ನಂಗೆ ಸಫರ್ ಆಗೋಕ್ಕೆ ಇಷ್ಟ ಇಲ್ಲ. ಆ್ಯಂಡ್ ಎಲ್ಲದನ್ನು ತೊಗೊಂಡೋಗಿ ಸೋಷಿಯಲ್ ಮೀಡಿಯಲ್ಲಿ ಹಾಕಿ ಎಲ್ಲದನ್ನು ತೋರಿಸ್ಕೊಂಡು ಶೋ ಆಫ್ ಮಾಡೋ ಅಷ್ಟು ವ್ಯಕ್ತಿತ್ವ ನಂದಿಲ್ಲ. ಇದು ನಾನು ಪರ್ಸ್ನಲಾಗಿ ಚೂಸ್ ಮಾಡ್ಕೊಂಡಿರೋ ಫೀಲ್ಡು ಯೂಟ್ಯೂಬ್ ಅನ್ನೋದು. ಸೊ ಅವ್ರನ್ನ ಇದ್ರಲ್ಲಿ ಕಂಪೆಲ್ ಮಾಡಿ ಅದ್ರಲ್ಲಿ ತೋರಿಸಿ ಆ್ಯಂಡ್ ಅವ್ರನ್ನ ಅನ್ಕಂಫರ್ಟಬಲ್ ಮಾಡೋದು ನನಗಿಷ್ಟ ಇಲ್ಲ ಆ್ಯಕ್ಚುಲಿ. ಆ್ಯಂಡ್ ಇನ್ನೊಂದು, and he is a writer as I told you before, and he's pretty famous personality. ಅದಕ್ಕೆ ಅವ್ರದ್ದೆಲ್ಲ ಪರ್ಸ್ನಲ್ ಲೈಫ್ನ ತೆಗೆದು ನಾನು ಯೂಟ್ಯೂಬಲ್ಲಿ ಹಾಕೋಕ್ಕೆ ನನಗೆ ಇಷ್ಟ ಆಗಲ್ಲ ಆ್ಯಂಡ್ ಅವ್ರಿಗೂ ಅದು ಇಷ್ಟ ಆಗ್ತಿಲ್ಲ. ಆ್ಯಂಡ್ ಯಾ ಲೆನ್ಸ್ನೆಲ್ಲ ತೊಗೊಂಡು ಮನೆಗೆ ಬರೋ ಅಷ್ಟೊತ್ತಿಗೆ almost night eight o'clock ಆಗಿಬಿಟ್ಟಿತ್ತು. ಸೊ ಹರಿ ಬರಿಯಾಗಿ ಡಿನ್ನರ್ನೆಲ್ಲ ರೆಡಿ ಮಾಡ್ಕೊಳ್ತಿದ್ದೆ. ಸೊ ಇದೊಂದು ಆಂಧ್ರ ಅಥೆಂಟಿಕ್ ಡಿಶ್. ಸೊ ಇದಕ್ಕೆ ಫಸ್ಟ್ ಬೇಳೆನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ಪೂನ್ ತುಪ್ಪನ ಸೇರಿಸ್ಕೊಂಡು ಒಂದು ಫೈವ್ ಟು ಸಿಕ್ಸ್ ವಿಷಲ್ ಚೆನ್ನಾಗಿ ಬೇಯಿಸ್ಕೋಬೇಕು. ಬೇಳೆ ಅನ್ನೋದೇ ಸಿಗಬಾರ್ದು, ನುಣ್ಣಗಾಗ್ಬಿಡ್ಬೇಕು, ಆ ಥರ ಬೇಯಿಸ್ಕೋಬೇಕಾಗುತ್ತೆ. ಸೊ ಇದು ಬೇಯೋ ಅಷ್ಟೊತ್ತಿಗೆ ಕೈಗೊಜ್ಜಿಗೂ ಪ್ರಿಪೇರ್ ಮಾಡ್ಕೊಳ್ತಿದ್ದೆ. ನಾನು ಅಡುಗೆ ಮಾಡ್ತಾ ಮಾಡ್ತಾನೆ ಡಿಶಸ್ನು ಸಹ ಕ್ಲೀನ್ ಮಾಡ್ಕೊಂಡು ಬಿಡ್ತೀನಿ, ಯಾಕಂದರೆ ಅದಕ್ಕಂತ ಸಪ್ರೇಟಾಗಿ ನನಗೆ ಮೆಸ್ಸಿ ಮೆಸ್ಸಿಯಾಗಿದ್ದರೆ ಏನೋ ಅಡುಗೆ ಮಾಡಬೇಕು ಅಂತಲೇ ಅನಿಸಲ್ಲ. ಸೊ ಒಂದು ಸೈಡ್ ಕ್ಲೀನಿಂಗ್, ಇನ್ನೊಂದು ಸೈಡ್ ಕುಕ್ಕಿಂಗ್, ಆ ಥರ ಆಗಿಬಿಡುತ್ತೆ. ಸೊ ಅಷ್ಟೊತ್ತಿಗೆ ಬೇಳೆನೂ ನೋಡಿ ಚೆನ್ನಾಗಿ ಬೆಂದಿತ್ತು. ಸೊ ಇದನ್ನು ಸ್ಮ್ಯಾಶರ್ ತೊಗೊಂಡು ಚೆನ್ನಾಗಿ ಮಸಿದ್ಕೊಂಡ್ರೆ ಈ ಥರ ನೀರು ನೀರಾಗಿ ಕನ್ಸಿಸ್ಟೆನ್ಸಿ ಬರುತ್ತೆ. ಇನ್ನೊಂದು ಫೈವ್ ಟು ಟೆನ್ ಮಿನಿಟ್ಸ್ ಚೆನ್ನಾಗಿ ಹಂಗೆ ಕುಕ್ಕರ್ ಲಿಡ್ ಕ್ಲೋಸ್ ಮಾಡದೆ ಬೇಯಿಸ್ಕೊಂಡ್ರೆ ಬೇಳೆ ಕಟ್ಟು ಮುಗಿಯುತ್ತೆ. ಹಸಿಗೊಜ್ಜಿಗೆ ಒಂದು ಬೌಲಲ್ಲಿ ಹುಣಸೆ ರಸನ ಸೇರಿಸ್ಕೊಳ್ಬೇಕು. ಅದಾದಮೇಲೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಐದರಿಂದ ಆರು ಬೆಳ್ಳುಳ್ಳಿನ ಸೇರಿಸ್ಕೊಳ್ಬೇಕು. ಆ್ಯಂಡ್ ಇದನ್ನೆಲ್ಲ ಸೇರಿಸ್ಕೊಂಡು ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಳ್ಬೇಕು. ಆ್ಯಂಡ್ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಆದಷ್ಟು ನುಣ್ಣುಪ್ಪನ್ನೇ ಸೇರಿಸ್ಕೊಂಡು ಆ್ಯಂಡ್ ಚೆನ್ನಾಗಿ ಇದನ್ನು ಹಿಸ್ಕಿ ಎತ್ತಿಟ್ಟರೆ ಕೈಗೊಜ್ಜು ಮುಗೀತು. ಇದು ಯಾವುದೇ ಥರ ಬಾಯ್ಲಿಂಗ್ ಪ್ರೋಸೆಸ್ ಎಂಥದ್ದು ಇಲ್ಲ. ಸೊ ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಈ ಬೇಳೆ ಕಟ್ಟನ್ನು ಸೇರಿಸ್ ಒಂದು ಸ್ಪೂನ್ ಸೇರಿಸ್ಕೊಂಡು ಅದರ ಮೇಲೆ ಹಸಿ ಗೊಜ್ಜು ಹಾಕ್ಕೊಂಡು ತಿಂದರೆ ಇರುತ್ತೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸಲಿ ಈ ರೆಸಿಪಿನ ಟ್ರೈ ಮಾಡಿ, ನೀವಂತೂ ಫುಲ್ ಫಿದಾ ಆಗಿಬಿಡ್ತೀರಾ.
Hope ಈ ವ್ಲಾಗಲ್ಲಿ ನಿಮಗೆಲ್ಲದನ್ನು ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಳ್ತೀನಿ. ಸೊ ಇನ್ನೂ ಏನಾದರೂ ಕ್ವೆಶನ್ಸ್ ಕೇಳೋದಿದ್ರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋಸಲ್ಲಿ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ಆ್ಯಂಡ್ ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೂ ಇಂಟ್ರೆಸ್ಟ್ ಬರುತ್ತೆ ಹೊಸ ಹೊಸ ವೀಡಿಯೋಸ್ ಮಾಡೋಣ ಅಂತ ಅಂದ್ಬಿಟ್ಟು. ಆ್ಯಂಡ್ ನೆಕ್ಸ್ಟ್ ಇನ್ನು ಯಾವ ಥರ ವೀಡಿಯೋಸ್ ಬೇಕು ಅನ್ನೋದನ್ನು ನೀವು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿದ್ರೆ ನಾನು ಆ ಥರ ವೀಡಿಯೋಸ್ನ ಟ್ರೈ ಮಾಡ್ತೀನಿ. And that's all. Thank you so much for watching. Keep supporting. Love you all. See you in the next video.